ನೀಟ್ ಲಾಂಗ್ ಟರ್ಮ್ ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಮೂರನೇ ಬಾರಿಗೆ ನರೇಂದ್ರ ಮೋದಿ ಪದಗ್ರಹಣ ನಡೀತಾ ಇದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನರೇಂದ್ರ ಮೋದಿ ಮೀಟಿಂಗ್ ಕೂಡ ನಡೆಸ್ತಾರೆ. ಮೂರನೇ ಬಾರಿಗೆ ನರೇಂದ್ರ ಮೋದಿ ಪದಗ್ರಹಣವನ್ನ ಮಾಡ್ತಾ ಇರುವಂತದ್ದು ಇಂದು ಸಂಜೆ ಏಳು ಹದಿನೈದಕ್ಕೆ ಪದಗ್ರಹಣವನ್ನ ಮಾಡ್ತಾರೆ. ಇನ್ನು ನರೇಂದ್ರ ಮೋದಿ ನಿವಾಸದಲ್ಲಿ ಮೀಟಿಂಗ್ ಆಗತ್ತೆ. ಮೋದಿ ಮೀಟಿಂಗ್ ಅನ್ನ ಮಾಡ್ತಾರೆ. ಕರ್ನಾಟಕದ ಇಬ್ಬರು ಸಂಸದರಿಗೆ ಬುಲಾವು ಬಂದಿದೆ ಮೀಟಿಂಗ್ಗೆ. ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಬೊಮ್ಮಾಯಿಗೆ ಕರೆ ಬಂದಿರುವಂತದ್ದು, ಹೈಕಮಾಂಡ್ ನಿಂದ ಕರೆ ಬಂದಿದೆ. ರಾಜ್ಯದ ಇಬ್ಬರು ಸಚಿವರಿಗೆ ಸಿಗುತ್ತಾ ಸಚಿವ ಸ್ಥಾನ? ಏನು ಏನು ರಾಜ್ಯದ ಇಬ್ಬರು ಸಂಸದರೇನಿದ್ದಾರೆ ಇವ್ರಿಗೆ ಸಚಿವ ಸ್ಥಾನ ಸಿಗುತ್ತಾ? ಮೂರನೇ ಬಾರಿಗೆ ನರೇಂದ್ರ ಮೋದಿ ಪದಗ್ರಹಣವನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನರೇಂದ್ರ ಮೋದಿ ಮೀಟಿಂಗ್ ಅನ್ನ ಮಾಡ್ತಾರೆ. ಅವರ ನಿವಾಸದಲ್ಲಿ ಮೀಟಿಂಗ್ ನಡೆಯುತ್ತೆ. ಸಂಭಾವ್ಯ ಸಚಿವರ ಜೊತೆ ಮೋದಿ ಸಭೆ. ನರೇಂದ್ರ ಮೋದಿ ನಿವಾಸದಲ್ಲಿ ಮೋದಿ ಮೀಟಿಂಗ್ ಅನ್ನ ನಡೆಸ್ತಾರೆ. ಇನ್ನು ಕರ್ನಾಟಕದ ಇಬ್ಬರು ಸಂಸದರಿಗೆ ಬುಲಾವು ಬಂದಿದೆ.
ಎಸ್ ಏನು ಏನು ಆ ಇತಿಹಾಸದಲ್ಲೇ ಎರಡನೇ ಬಾರಿಗೆ ಮೂರು ಬಾರಿ ಎಸ್ ಎರಡನೇ ವ್ಯಕ್ತಿಯಾಗಿದ್ದಾರೆ ಇವರು, ಮೂರು ಬಾರಿ ಪ್ರಧಾನಿಯಾಗಿರುವಂತದ್ದು. ಮೊದಲನೆಯವರು ಜವಾಹರ್ಲಾಲ್ ನೆಹರು ಅವರು ಮೂರು ಬಾರಿ ಪ್ರಧಾನಿಯಾಗಿದ್ರು. ಈಗ ಆ ಇತಿಹಾಸಕ್ಕೆ ಆ ಮತ್ತೊಮ್ಮೆ ಮೋದಿ ಅವರು ಸೇರ್ಪಡೆಯಾಗಿದ್ದಾರೆ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಬೊಮ್ಮಾಯಿಗೆ ಕರೆ ಬಂದಿರುವಂತದ್ದು ಹೈಕಮಾಂಡ್ ನಿಂದ. ಎಚ್ ಡಿ ಕುಮಾರಸ್ವಾಮಿಗೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಬಹುತೇಕ ಫಿಕ್ಸ್ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇಂದು ಮೋದಿ ಪದಗ್ರಹಣ ಸಂದರ್ಭದಲ್ಲಿ ಕೇಂದ್ರ ಸಚಿವರಾಗಿರುವ ಏನು ಕುಮಾರಸ್ವಾಮಿ ಅವರಿಗೆ ಬುಲಾವ್ ಬಂದಿದೆ ಕೇಂದ್ರದಿಂದ. ಎಸ್ ಇನ್ನೇನು ಇವರು ಏನಾದ್ರು ಕೇಂದ್ರ ಸಚಿವರಾಗಿ ಫಿಕ್ಸ್ ಆದ್ರೆ, ಇವರಿಬ್ರಿಗೂ ಕೂಡ ಸ್ಥಾನ ಏನಾದ್ರು ಫಿಕ್ಸ್ ಆದ್ರೆ ಪ್ರಮಾಣ ವಚನವನ್ನ ಕೂಡ ಸ್ವೀಕಾರ ಮಾಡ್ತಾರೆ. ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಸತತ ಮೂರನೇ ಬಾರಿಗೆ ಇಂದು ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ. ಇಂದು ಸಂಜೆ ಏಳು ಹದಿನೈದಕ್ಕೆ ರಾಷ್ಟ್ರಪತಿ ಭವನದ ಮುಂಭಾಗದಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಎಸ್ ಏನೇನು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯುತ್ತೆ. ರಾಷ್ಟ್ರಪತಿ ಭವನದ ಏನು ರಾಷ್ಟ್ರಪತಿ ಮುರ್ಮುರ್ ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಪ್ರಮಾಣ ವಚನ ಬೋಧಿಸ್ತಂತೆ ಪ್ರಧಾನಿ ಮೋದಿಯವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಇನ್ನು ಮೋದಿ ಜೊತೆಗೆ ಇಪ್ಪತ್ತಕ್ಕೂ ಹೆಚ್ಚು ಸಂಸದರು ಕೇಂದ್ರ ಸಚಿವರಾಗಿ ಪ್ರಮಾಣ ವಚನವನ್ನ ಆ ಸ್ವೀಕರಿಸುವಂತಹ ಸಾಧ್ಯತೆ ಕೂಡ ಇದೆ. ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ರಾಷ್ಟ್ರಪತಿ ಭವನದಲ್ಲಿ ಆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸುಮಾರು ಎಂಟರಿಂದ ಒಂಬತ್ತು ಸಾವಿರ ಮಂದಿ ಭಾಗವಹಿಸುವ ಸಾಧ್ಯತೆ ಇರೋದ್ರಿಂದಾಗಿ ಎಲ್ಲರಿಗೂ ಕೂಡ ಕುರ್ಚಿ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಮೋದಿ ಪ್ರಮಾಣ ವಚನ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಬಿಗಿ ಬಂದೋಬಸ್ತನ್ನ ಕೂಡ ಹೆಚ್ಚು ಮಾಡಲಾಗಿದೆ. ಮೋದಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ವಿದೇಶದಿಂದ ಕೂಡ ಗಣ್ಯರು ಬರ್ತಾರೆ. ಇವರು ಕೂಡ ಪ್ರಮಾಣ ವಚನದ ಸಾಕ್ಷಿ ಆಗ್ತಾರೆ. ಮಾಲ್ಡೀವ್ಸ್ ನಿಂದ ಕೂಡ.
ಎಸ್, ಈಗ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನ ಇಂದು ಸಂಜೆ ಏಳು ಹದಿನೈದಕ್ಕೆ ಸ್ವೀಕಾರ ಮಾಡ್ತಾರೆ. ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇರುವಂತದ್ದು. ಪ್ರಧಾನಿಯಾಗಿ ಮೂರನೇ ಸುತ್ತಿನಲ್ಲಿ ಕೂಡ ಮೂರು ಬಾರಿ ಆಯ್ಕೆಯಾಗಿದ್ದಾರೆ. ಇನ್ನು ಆಯ್ಕೆಯಾಗಿ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ನೆರೆ ರಾಷ್ಟ್ರದ ಗಣ್ಯರಿಗೂ ಕೂಡ ಆಹ್ವಾನ ಬಂದಿರುವಂತದ್ದು. ಪದಗ್ರಹಣದಲ್ಲಿ ಭಾಗಿಯಾಗೋದಕ್ಕೆ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಇನ್ನೇನು ನವದೆಹಲಿಗೆ ರಜನಿಕಾಂತ್, ಶಿವರಾಜ್ ಸಿಂಗ್ ಚೌಹಾಣ್ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಮಾಲ್ಡೀವ್ಸ್ ನ ಅಧ್ಯಕ್ಷರಾಗಿರುವಂತಹ ಮೊಹಮ್ಮದ್ ಮೈ ಮಯಜ್ ಕೂಡ ಆಗಮಿಸ್ತಾ ಇದ್ದಾರೆ. ಮೂರನೇ ಬಾರಿಗೆ ಮೋದಿ ಪ್ರಧಾನಿ ಆಗ್ತಾ ಇರುವಂತದ್ದು. ಇನ್ನು ವಿದೇಶದಿಂದಲೂ ಕೂಡ ಗಣ್ಯರಿಗೆ ಬುಲಾವ್ ಹೋಗಿದೆ, ಈ ಕರೆ ಹೋಗಿದೆ. ಅವರಿಗೆ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ, ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಕರೆ ಹೋಗಿರುವಂತದ್ದು. ಪ್ರಧಾನಿ ನರೇಂದ್ರ ಮೋದಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಏನಿಂದು ನಡೆಯುತ್ತೆ, ಈ ಕಾರ್ಯಕ್ರಮದಲ್ಲಿ ವಿದೇಶಿ ಗಣ್ಯರು ಕೂಡ ಆಗಮಿಸ್ತಾರೆ. ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹುಸೇನ್, ಮಾಲ್ಡೀವ್ಸ್ ನ ಅಧ್ಯಕ್ಷ ಮುಯಿಜ್ ಸೇರಿದಂತೆ ಹಲವು ಗಣ್ಯರು ಕೂಡ ಬರ್ತಾರೆ ಇಲ್ಲಿ. ಇನ್ನು ಮೂರನೇ ಬಾರಿಗೆ ಭಾರತದ ಪ್ರಧಾನಿಯಾಗಿ ಇಂದು ಪ್ರಮಾಣ ವಚನವನ್ನ ಏನ್ ಸ್ವೀಕಾರ ಮಾಡ್ತಾರೆ ಪ್ರಧಾನಿ ಮೋದಿ ಅವರು. ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗೋದಕ್ಕೆ ವಿದೇಶಿಯ ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಸಮಾರಂಭದಲ್ಲಿ ಮಾಲ್ಡೀವ್ಸ್ ನ ಅಧ್ಯಕ್ಷ ಮೆಹಮದ್ ಮುಯಿಜ್ ಮತ್ತೆ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹುಸೇನ್ ಮತ್ತೆ ನೆರೆಹೊರೆಯ ಮತ್ತೆ ಹಿಂದೂ ಮಹಾಸಾಗರದ ಏಳು ದೇಶಗಳ ನಾಯಕರು ಭಾಗವಹಿಸ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಎಸ್, ಏನೇನು ದೇಶದ ಸೆಲೆಬ್ರಿಟಿಗಳಿಗೂ ಕೂಡ ಬುಲಾವ್ ಬಂದಿರುವಂತದ್ದು, ಅವರು ಕೂಡ ಆಗಮಿಸುವಂತ ಸಾಧ್ಯತೆಗಳು ಇದೆ. ಅವರು ಕೂಡ ಏನು ಪ್ರಧಾನಿ ನರೇಂದ್ರ ಮೋದಿ ಅವರು ಪದಗ್ರಹಣ ಮಾಡೋದನ್ನ ಆ ವೀಕ್ಷಿಸ್ತಾರೆ, ಅವರು ಕೂಡ ಆಗಮಿಸ್ತಾರೆ. ಎಸ್, ಇನ್ನೇನು ಮೂರನೇ ಬಾರಿ ಮೋದಿ ಪ್ರಧಾನಿ ಆಗ್ತಾ ಇರುವಂತದ್ದು, ಇದಕ್ಕೆ ಸಾಕ್ಷಿ ಆಗೋದಕ್ಕೆ ಹಲವಾರು ಗಣ್ಯರು ಬರ್ತಾ ಇದ್ದಾರೆ. ರಾಷ್ಟ್ರದ ಗಣ್ಯರ ಜೊತೆಗೆ ವಿದೇಶದಿಂದ ಕೂಡ ಗಣ್ಯರು ಬಂದು ಏನು ಪದಗ್ರಹಣ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾರೆ, ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ನರಸಿಂಹಮೂರ್ತಿ, ಇನ್ನು ಏನು ಪ್ರಧಾನಿಯವರು ಮೂರನೇ ಬಾರಿಗೆ ಈಗ ಎಸ್ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರುವಂತದ್ದು, ಈ ಕುರಿತಾಗಿ ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ ಕಾರ್ಯಕ್ರಮದ ಕುರಿತು?
ಆ ಎಸ್ ಅನುಷಾ, ಈಗ ಐತಿಹಾಸಿಕ ಕ್ಷಣಕ್ಕೆ ಆ ಬಿಜೆಪಿ ಮತ್ತೆ ಮೋದಿ ಅವರು ಸಜ್ಜಾಗ್ತಾ ಇರುವಂತದ್ದು. ಯಾಕೆ ಅಂದ್ರೆ ಜವಾಹರ್ಲಾಲ್ ನೆಹರು ನಂತರ ಆ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋದು ಅದು ನರೇಂದ್ರ ಮೋದಿ ಅವರು. ಈ ಮುಂಚೆ ಗುಜರಾತ್ ನಲ್ಲಿ ಆರು ಬಾರಿ ಆ ಸಿಎಂ ಆಗಿದ್ರು. ಅದಾದ ನಂತರ ಅವರ ಅವರು ನಡೆದು ಬಂದಂತ ಹಾದಿ ಎಲ್ಲ ಇತಿಹಾಸವಾಗಿ ಉಳಿದಿದೆ. ಈಗ ಅದಾದ ಬಳಿಕ ಎರಡನೇ ಸತತ ಎರಡನೇ ಬಾರಿ ಪ್ರಧಾನಿಯಾಗಿ ತಮ್ಮ ಅಧಿಕಾರಾವಧಿಯನ್ನು ಮುಗಿಸಿದ ನಂತರ ಮತ್ತೆ ಪ್ರಧಾನಿಯಾಗಿ ಆಯ್ಕೆಯಾಗಿ ಆಯ್ಕೆ ಆಗ್ತಾರೆ. ಇಂದು ದೆಹಲಿಯಲ್ಲಿ ದೆಹಲಿಯಲ್ಲಿ ಅಂತೂ ಒಂದು ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲಾ ರಸ್ತೆಯ ಯಾವ ಇಕ್ಕೆಲಗಳಲ್ಲೂ ಸಹ ನೋಡಿದ್ರು ಸಹ ಮೋದಿಯವರ ಬ್ಯಾನರ್ಸ್ ಮತ್ತೆ ಬಿಜೆಪಿಯವರ ಬಿಜೆಪಿಯವರ ಬಾವುಟಗಳು ರಾರಾಜಿಸ ರಾರಾಜಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಆ ಒಂದಿಷ್ಟು ಸಮಾಧಿಗೆ ಮತ್ತೆ ಕೆಲ ವಿಸಿಟ್ ಕೊಟ್ಟವ್ರಿಗೆ ಆ ಸಮಾಧಿಗೆ ವಿಸಿಟ್ ಕೊಟ್ಟು ಸಹ ಇದ್ ಮಾಡಿರುವಂತದ್ದು, ನಮನ ಸಲ್ಲಿಸಿದ್ದಾರೆ. ಇದಾದ ನಂತರ ಅಂದ್ರೆ ಈ ಕಾರ್ಯಕ್ರಮ ಇರುವುದು ಏಳು ಕಾಲ್ಗೆ, ಅಂದ್ರೆ ಸಂಜೆ ಏಳು ಕಾಲದ ನಂತರ ಕಾರ್ಯ ಪ್ರಮಾಣ ವಚನ ಕಾರ್ಯಕ್ರಮ ಇರ್ತದೆ. ಈಗಾಗ್ಲೇ ದೇಶಾದ್ಯ ದೇಶಾದ್ಯಂತ ಯಾವ ಯಾವ ಆ, ಗಣ್ಯ ವ್ಯಕ್ತಿಗಳಿದ್ದಾರೆ, ಆ ಮುಖ್ಯವಾಗಿ ಆ ರಜನಿಕಾಂತ್ ಮತ್ತೆ ಈ ತರ ಎಲ್ಲಾ ಗಣ್ಯ ವ್ಯಕ್ತಿಗಳಿಗಾಗ್ಲೇ ಆಹ್ವಾನ ಬಂದಿದೆ. ಈಗಾಗಲೇ ಅವರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಮತ್ತೆ ನೆರೆ ನೆರೆ ರಾಷ್ಟ್ರದ ಆ ನೆರೆ ರಾಷ್ಟ್ರದವರು ಸಹ ಈಗಾಗ್ಲೇ ಅಲ್ಲಿನ ಪ್ರಮುಖ ಹುದ್ದೆಯಲ್ಲಿರುವಂತವ್ರು ಮತ್ತೆ ಪ್ರಧಾನಿ ಆಗಿರುವಂತದ್ದು ಪ್ರೆಸಿಡೆಂಟ್ ಅವ್ರನ್ನೆಲ್ಲ ಅಧ್ಯಕ್ಷರನ್ನೆಲ್ಲ ಈಗಾಗ್ಲೇ ಆಹ್ವಾನ ನೀಡಿರೋದ್ರಿಂದ ಈಗಾಗ್ಲೇ ದೆಹಲಿಗೆ ಬಂದು ಬೀಡು ಬಿಟ್ಟಿದ್ದಾರೆ. ಈಗಾಗಲೇ ಅವರಿಗೆ ಅತಿಥಿ ಗೃಹದಲ್ಲಿ ಈಗಾಗಲೇ ಸತ್ಕಾರ ನಡೀತಾ ಇದೆ. ಇದ ಇದೆಲ್ಲರ ಇದೆಲ್ಲರ ಬೆಳವಣಿಗೆಯನ್ನ ಬಳಿಕ ಈಗ ಮತ್ತೊಂದು ಬೆಳವಣಿಗೆ ಏನಂದ್ರೆ ಈಗಾಗ್ಲೇ ಮೀಟಿಂಗ್ ಕೂಡ ಮಾಡ್ತಾ ಇರುವಂತದ್ದು ಎನ್ ಡಿ ಎ ಮೈತ್ರಿಕೂಟ ಆ ಮೋದಿಯವರ ನೇತೃತ್ವದಲ್ಲಿ, ಯಾಕಂದ್ರೆ ಮೈತ್ರಿಕೂಟದ ನಾಯಕರಾಗಿರುವಂತಹ ಮೋದಿಯವರ ನೇತೃತ್ವದಲ್ಲಿ ಈಗಾಗಲೇ ಸಭೆ ನಡೆಸ್ತಾ ಇದ್ದಾರೆ. ಈ ಸಭೆಗೆ ನಮ್ಮ ರಾಜ್ಯದಿಂದ ಎಚ್ ಡಿ ಕೆ ಅವರಿಗೆ ಈಗಾಗಲೇ ನಿನ್ನೆ ವಿಮಾನ ಏರಿರುವಂತದ್ದು, ಈಗಾಗಲೇ ದೆಹಲಿಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ, ಕುಟುಂಬ ಸಮೇತರಾಗಿ ವಾಸ್ತವ್ಯ ಹೂಡಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ಈಗ ಅವರಿಗೂ ಸಹ ಅಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸಭೆಗೆ ಆಹ್ವಾನ ನೀಡಿರುವಂತದ್ದು, ಅವ್ರ ಜೊತೆಗೆ ಚರ್ಚೆ ಸಹ ನಡೆಯುತ್ತೆ.
ಎಸ್ ನರಸಿಂಹಮೂರ್ತಿ, ಅವ್ರಿಗೆ ಸಭೆಗೆ ಆಹ್ವಾನ ಏನ್ ಬಂದಿದೆ, ಇದೇ ಬೆನ್ನಲ್ಲೇ ಅವ್ರಿಗೆ ಮತ್ತೆ ಬೊಮ್ಮಾಯಿ ಅವ್ರಿಗೆ ಸಚಿವ ಸ್ಥಾನ ಫಿಕ್ಸ್ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಅಲ್ವಾ?
ಖಂಡಿತ ಅನುಷಾ, ಯಾಕೆ ಅಂದ್ರೆ ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಬೊಮ್ಮಾಯಿ ಅಂತಲ್ಲ, ಈಗಾಗಲೇ ರಾಜ್ಯದ ನಾಲ್ಕು ಸಚಿವರಿಗೆ ಮತ್ತೆ ಹಿರಿಯ ಪ್ರಮುಖರಿಗೆ ಈ ಸಚಿವ ಸ್ಥಾನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಆ ಎಚ್ ಡಿ ಕುಮಾರಸ್ವಾಮಿ ಅವರಿಗಾಗ್ಲೇ ಮೈತ್ರಿ ಅಭ್ಯರ್ಥಿ ಆಗಿರೋದ್ರಿಂದ ಬಿಜೆಪಿ ಅವರಿಂದ ಯಾವುದೇ ತಕರಾರು ಬರಲ್ಲ. ಅವ್ರನ್ನು ಸಹ ಅವರನ್ನು ಸಹ ಸೇವೆ ಸಲ್ಲಿಸಕ್ಕೆ ಆ ಈ ಕಡೆಯಿಂದ ಇದ್ ಮಾಡ್ಬೋದು. ಜೊತೆಗೆ ಅದಾದ ನಂತರ ಆ ಜಗದೀಶ್ ಶೆಟ್ಟರ್ ಸಹ ರೇಸ್ ನಲ್ಲಿದ್ದಾರೆ, ಜೊತೆಗೆ ಬೊಮ್ಮಾಯಿ ಅವರು ಸಹ ರೇಸ್ ನಲ್ಲಿದ್ದಾರೆ. ಅಚ್ಚರಿಯಾಗಿ ರಮೇಶ್ ಜಿಗಜಿಣಗಿ ಸಹ ರೇಸ್ ನಲ್ಲಿರುವಂತದ್ದು. ಮತ್ತೆ ರಮೇಶ್ ಜಿಗಜಿಣಗಿಗೆ ಏನಾದ್ರು ತಪ್ಪಿದ್ರೆ ಜೊತೆಗೆ ಗೋವಿಂದ ಕಾರಜೋಳ ಏನಿದ್ದಾರೆ ಅವ್ರಿಗೂ ಸಹ ಸಚಿವ ಸ್ಥಾನ ಸಿಗುವಂತ ಸಾಧ್ಯತೆಗಳು. ಈ ಈ ಅಷ್ಟು ಹೆಸರುಗಳು ಸಹ ಈಗ ಮುನ್ನೆಲೆಗೆ ಬಂದಿರುವಂತದ್ದು. ನೋಡೋಣ. ಈಗಿನ ಈಗ ಇನ್ನೊಂದು ಪ್ರಶ್ನೆ ಏನ್ ಬಂದಿರೋದು ಅಂತ ಅನ್ನೋದಾದ್ರೆ, ಕುಮಾರಸ್ವಾಮಿ ಅವರು ನಿನ್ನೆ ಸಹ ಕುಟುಂಬ ಸಮೇತರಾಗಿ ಹೋಗಿರುವಂತದ್ದು. ಯಾಕೆಂದ್ರೆ ನಿಖಿಲ್ ಅವರು ಜೊತೆಗೆ ನಿಖಿಲ್ ಅವ್ರ ಜೊತೆ ಮತ್ತೆ ಅವರ ಸೊಸೆ ಮತ್ತೆ ಅವರ ಪತ್ನಿ ಸಹ ವಿಮಾನ ಏರಿ ಈಗಾಗ್ಲೇ ಡೆಲ್ಲಿಯಲ್ಲಿ ಇರುವಂತದ್ದು. ಈ ಸಭೆ ಬಳಿಕ ಇವರಿಗೆ ಯಾವ ರೀತಿಯಾದಂತ ಸ್ಥಾನಮಾನವನ್ನ ಕೊಡ್ ಕೊಡ್ತಾರೆ ಅನ್ನೋದನ್ನ ಸಹ ಕಾದ್ ನೋಡ್ಬೇಕಾಗ್ತದೆ. ಯಾಕೆಂದ್ರೆ ಸಂಜೆ ಇವರ ಜೊತೆಗೆ ಪ್ರಮಾಣ ವಚನ ಸ್ವೀಕರಿಸ್ತಾರಾ ಎಚ್ ಡಿ ಕೆ ಅನ್ನೋದು ಸಹ ಈಗ ಪ್ರಶ್ನೆ ಆಗಿರುವಂತದ್ದು.
ಹೌದು,
ಒಟ್ಟಾರೆ ಹೇಳೋದಾದ್ರೆ ಕರ್ನಾಟಕದಿಂದ ಬಹುತೇಕವಾಗಿ ಅಂದ್ರೆ ಮುಂಚೂಣಿಯಲ್ಲಿರುವುದು ಎಚ್ ಡಿ ಕೆ ಅವರು ಒಬ್ಬ ಸಚಿವರಾಗೇ ಆಗ್ತಾರೆ, ಕೇಂದ್ರದ ಸಂಪುಟ ದರ್ಜೆ ಏರೇ ಏರ್ತಾರೆ ಅಂತ ಸಹ ಒಂದೆಲ್ಲ ಕಡೆ ಮಾತುಗಳು ಮತ್ತೆ ಖಚಿತವಾಗಿ ಕಾಣ್ ಕಂಡು ಬರ್ತಾ ಇರುವಂತದ್ದು ಅನುಷಾ.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನೇನು ಲೋಕಸಭಾ ಚುನಾವಣೆ ಏನ್ ನಡೀತು, ಈ ಚುನಾವಣೆಯ ಫಲಿತಾಂಶ ಹೊರಬಿದ್ದಿತ್ತು. ಈಗ ಬಿಜೆಪಿ ಪಾಲಿಗೆ ಆಧಾರ ಸ್ತಂಭವಾಗಿರುವಂತಹ ಜೆಡಿಯು ಮತ್ತೆ ಟಿಡಿಪಿ ಪಕ್ಷಗಳೇನಿದೆ ಇವು ಕೂಡ ಕಿಂಗ್ ಮೇಕರ್ಗಳು ಅಂತಾನೆ ಗುರುತಿಸ್ಕೊಂಡಿದ್ದಾರೆ. ಆ ಇಲ್ಲಿ ನಿತೀಶ್ ಕುಮಾರ್ ಆಗಿರ್ಬೋದು, ಚಂದ್ರಬಾಬು ನಾಯ್ಡು ಆಗಿರ್ಬೋದು, ಇವರು ಬೆಂಬಲವನ್ನ ಸೂಚಿಸಿದ್ರು. ಯಾಕಂದ್ರೆ ಎರಡ್ ಸಾವಿರದ ಹದ್ನಾಲ್ಕು ಮತ್ತೆ ಹತ್ತೊಂಬತ್ತರಲ್ಲಿ ಏನು ಬಿಜೆಪಿ ಬಹುತೇಕ ಬಹುಮತವನ್ನ ಸಿಕ್ಕಿತ್ತು. ಆದ್ರೆ ಈ ಸಲ ಏನಾಯ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅಂತ ಹೇಳಿದ್ರೆ ಇನ್ನೂರ ನಲವತ್ತು ಸೀಟ್ಗಳು ಮಾತ್ರ ಬಿಜೆಪಿ ಗೆದ್ದಿತ್ತು. ಹಾಗಾಗಿ ಸರ್ಕಾರ ರಚನೆ ಮಾಡೋದಕ್ಕೆ ನಾವೇನು ಮ್ಯಾಜಿಕ್ ನಂಬರ್ ಅಂತ ಕರಿತೀವಿ, ಎರಡ್ ಸಾವಿರ ಇನ್ನೂರ ಎಪ್ಪತ್ತೆರಡು ಕ್ಷೇತ್ರಗಳನ್ನ ಗೆಲ್ಲಬೇಕಾಗಿತ್ತು. ಆದ್ರೆ ಗೆಲ್ಲೋಕ್ಕಾಗ್ಲಿಲ್ಲ ಬಿಜೆಪಿಗೆ. ಹಾಗಾಗಿ ಮೈತ್ರಿ ಪಕ್ಷಗಳ ಸಹಾಯಕ್ಕೆ ಸಹಾಯ ಬೇಕಾಗಿತ್ತು. ಇದೇ ಸಂದರ್ಭದಲ್ಲಿ ಅವ್ರಿಗೆ ಬೆಂಬಲವಾಗಿ ಆಧಾರ ಸ್ತಂಭವಾಗಿ ನಿಂತಿದ್ದು ಅಂತ ಹೇಳಿದ್ರೆ ಜೆಡಿಯು ಮತ್ತೆ ಟಿ ಡಿ ಪಿ ಏನ್ ಪಕ್ಷಗಳಿದೆ, ಈ ಪಕ್ಷದ ನಿತೀಶ್ ಮತ್ತೆ ಚಂದ್ರಬಾಬು ನಾಯ್ಡು ಅವರು ಕಿಂಗ್ ಮೇಕರ್ಗಳು ಅಂತಾನೆ ಗುರುತಿಸ್ಕೊಂಡ್ರು. ಇದೇ ಸಂದರ್ಭದಲ್ಲಿ ಏನೇನು ಇವರು ಬಿಜೆಪಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನ ಕೂಡ ನೀಡಿದ್ರು. ಹೀಗಾಗಿ ಬಿಜೆಪಿಯಲ್ಲಿ ಅಮಿತ್ ಶಾ ಆಗಿರ್ಬೋದು, ನಿತಿನ್ ಗಡ್ಕರಿ ಆಗಿರ್ಬೋದು, ಪ್ರಹ್ಲಾದ್ ಜೋಶಿ, ರಾಜನಾಥ್ ಸಿಂಗ್ ಮತ್ತೆ ಎಸ್ ಜೈಶಂಕರ್ ಮತ್ತಿತರರು ಕೂಡ ಕ್ಯಾಬಿನೆಟ್ ಎಸ್ ಕ್ಯಾಬಿನೆಟ್ ಮುಂದೆ ಇರಲಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಇದು ಸಾಧ್ಯತೆಗಳಷ್ಟೇ, ಯಾವುದೇ ರೀತಿಯಾದಂತಹ ಅಧಿಕೃತವಾದ ಮಾಹಿತಿ ಇಲ್ಲ, ಸಾಧ್ಯತೆಗಳಷ್ಟೇ ಇದಿರುವಂತದ್ದು. ಆ ಏನು ಮೂರನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಎಸ್ ಮೂರನೇ ಬಾರಿಗೆ ಮೋದಿ ಮತ್ತೆ ಪ್ರಧಾನಿ ಆಗ್ತಾ ಇದ್ದಾರೆ. ಇನ್ನು ಇಂದು ಸಂಜೆ ಏಳು ಹದಿನೈದಕ್ಕೆ ಪ್ರಮಾಣ ವಚನವನ್ನ ಕೂಡ ಸ್ವೀಕಾರ ಮಾಡ್ತಾರೆ. ಹನ್ನೊಂದು ಮೂವತ್ತಕ್ಕೆ ಅವರ ನಿವಾಸದಲ್ಲಿ ಆ ಏನು ಮೀಟಿಂಗ್ ಅನ್ನ ಕೂಡ ಮಾಡ್ತಾರೆ. ಮೋದಿ ಜೊತೆ ನಿವಾಸದಲ್ಲಿ ಮೀಟಿಂಗ್ ಕೂಡ ಇದೆ.
ಈಗ ಬ್ರೇಕ್ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
I'm a soldier.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಮೋದಿ ಪ್ರಮಾಣ ವಚನ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮಕ್ಕೆ ಕರ್ನಾಟಕದ ಗಡಿ ಜಿಲ್ಲೆ ಮಹಿಳೆಗೆ ಆಹ್ವಾನ ಸಿಕ್ಕಿರುವಂತದ್ದು. ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಮಾಣ ವಚನ. ಮೋದಿ ಪ್ರಮಾಣ ವಚನಕ್ಕೆ ಗಡಿ ಜಿಲ್ಲೆ ಮಹಿಳೆಗೆ ಆಹ್ವಾನ ಸಿಕ್ಕಿದೆ. ಮೋದಿ ತ್ರೀ ಪಾಯಿಂಟ್ ಝೀರೋಗೆ ಉಮ್ಮತ್ತೂರು ಗ್ರಾಮದ ಮಹಿಳೆಗೆ ಆಹ್ವಾನ. ಚಾಮರಾಜನಗರ ತಾಲೂಕಿನ ಉಮ್ಮತ್ತೂರು ಗ್ರಾಮ, ಈ ಗ್ರಾಮದ ಮಹಿಳೆಗೆ ಆಹ್ವಾನ ಸಿಕ್ಕಿರುವಂತದ್ದು. ಬಾಳೆದಿಂಡಿನಿಂದ ವಸ್ತುಗಳನ್ನ ತಯಾರಿಸಿ ಉದ್ಯಮಿಯಾಗಿರುವ ವರ್ಷ ವರ್ಷಾಗೆ ಮೋದಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆಹ್ವಾನ ಸಿಕ್ಕಿದೆ. ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಮಾಣ ವಚನವನ್ನ ಏನ್ ಸ್ವೀಕಾರ ಮಾಡ್ತಾ ಇದ್ದಾರೆ. ಇದೊಂದು ಆ ಮೋದಿಯವರ ಐತಿಹಾಸಿಕ ಕ್ಷಣ ಅಂತಾನೆ ಹೇಳ್ಬೋದು. ಮೋದಿ ಪ್ರಮಾಣ ವಚನಕ್ಕೆ ಗಡಿ ಜಿಲ್ಲೆ ಮಹಿಳೆಗೆ ಆಹ್ವಾನ ಸಿಕ್ಕಿರುವಂತದ್ದು. ಮೋದಿ ತ್ರೀ ಪಾಯಿಂಟ್ ಜೀರೋಗೆ ಈಗ ಉಮ್ಮತ್ತೂರು ಗ್ರಾಮದ ಮಹಿಳೆಗೆ ಆಹ್ವಾನ ಸಿಕ್ಕಿದೆ. ರಾಮ್ ಏನು ಚಾಮರಾಜನಗರ ತಾಲೂಕಿನ ಉಮ್ಮತ್ತೂರು ಗ್ರಾಮ, ಈ ಗ್ರಾಮದ ಮಹಿಳೆ ಏನು ಬಾಳೆ ದಿಂಡಿನಿಂದ ವಸ್ತುಗಳನ್ನ ತಯಾರಿಸಿ ಉದ್ಯಮಿಯಾಗಿರುವಂತಹ ವರ್ಷ, ಈ ವರ್ಷಗೆ ಮೋದಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆಹ್ವಾನ ಸಿಕ್ಕಿರುವಂತದ್ದು. ಇನ್ನು ಮೂರನೇ ಬಾರಿಗೆ ಮೋದಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಪ್ರಧಾನಿಯಾಗಿ ಮೋದಿ ಮೂರನೇ ಬಾರಿಗೆ ಪ್ರಮಾಣ ವಚನವನ್ನ ಏನ್ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಗಡಿ ಜಿಲ್ಲೆ ಮಹಿಳೆಗೆ ಆಹ್ವಾನ ಸಿಕ್ಕಿರುವಂತದ್ದು.
ಇನ್ನು ಏನು ಚಾಮರಾಜನಗರ ತಾಲೂಕಿನ ಉಮ್ಮತ್ತೂರು ಗ್ರಾಮ ಏನಿದೆ, ಈ ಗ್ರಾಮದ ಮಹಿಳೆ ಬಾಳೆದಿಂಡಿನಿಂದ ವಸ್ತುಗಳನ್ನ ತಯಾರಿಸಿ ಉದ್ಯಮಿಯಾಗಿದ್ದಂತಹ ವರ್ಷಾಗೆ ಮೋದಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿರುವಂತದ್ದು. ವರ್ಷಾಗೆ ಮೋದಿ ಪ್ರಮಾಣ ವಚನ ಏನ್ ಕಾರ್ಯಕ್ರಮ ಇದೆ, ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿದೆ. ಚಾಮರಾಜನಗರ ತಾಲೂಕಿನ ಉಮ್ಮತ್ತೂರು ಗ್ರಾಮದ ಮಹಿಳೆ ವರ್ಷ ಬಾಳೆದಿಂಡಿನಿಂದ ವಸ್ತುಗಳನ್ನ ತಯಾರಿಸಿ ಉದ್ಯಮಿ ಆಗಿದ್ರು ಈಕೆ. ಎಸ್, ಇನ್ನು ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ನನ್ನೊಟ್ಟಿಗಿದ್ದಾರೆ. ಎಸ್ ಮನೋಜ್, ಏನೇನು ಮೋದಿಯವರ ಐತಿಹಾಸಿಕ ಕ್ಷಣ ಇದು. ಮೂರನೇ ಬಾರಿಗೆ ಅವರು ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಕುರಿತಾಗಿ ಗಡಿ ಜಿಲ್ಲೆ ಮಹಿಳೆಗೂ ಕೂಡ ಆಹ್ವಾನ ಬಂದಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಈ ಕುರಿತಾಗಿ ಏನ್ ಹೇಳ್ತೀರಾ?
ಆ ಎಸ್ ಅದು ಸಹ ಏನಂತಂದ್ರೆ ಮೋದಿ ಪ್ರಮಾಣ ವಚನ ಇಂದು ಪ್ರಮಾಣ ವಚನ ಸ್ವೀಕರಿಸ್ತಿದ್ದು, ದೇಶದ ಮೂಲೆ ಗಣ್ಯ ವ್ಯಕ್ತಿಗಳನ್ನೆಲ್ಲ ಆಹ್ವಾನ ಮಾಡಿದ್ದು. ಮನ್ ಕಿ ಬಾತ್ ಇಂದ ಪ್ರೇರಣೆಗೊಂಡಂತ ಮಹಿಳೆ ಚಾಮರಾಜನಗರ ಜಿಲ್ಲೆಯ ಉಮತೂರು ಎಂಬ ಒಬ್ಬ ಗ್ರಾಮದ ಮಹಿಳೆ ಪ್ರೇರಣೆಗೊಂಡು ಅದರಲ್ಲಿ ಬಾಳೆ ದಿಂಡಿನಲ್ಲಿ ಬರುವಂತ ವಿವಿಧ ರೀತಿಯಂತ ವಸ್ತುಗಳನ್ನ ತಯಾರಿಸಿ ಇದರಿಂದ ಪ್ರೇರಣೆಯಾಗಿ ಅವರೇ ತನ್ನ ಉದ್ಯಮೆಯನ್ನ ಉದ್ಯೋಗವನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇದು ಇದರಿಂದ ನಾಲ್ಕೈದು ಜನಕ್ಕೆ ಮಾದರಿಯಾದಂತ ಮಹಿಳೆಯನ್ನ ಮೋದಿ ಪ್ರಮಾಣ ವಚನಕ್ಕೆ ಸ್ವೀಕಾರಕ್ಕೆ ಆಹ್ವಾನಿಸಿದ್ದಾರೆ ಇಂದು ಅಂತ ಹೇಳ್ಬೋದು ಅನುಷಾ.
ಎಸ್, ಇನ್ನು ಅವರು ಹೋಗ್ತಾ ಇದ್ದಾರಾ? ಏನ್ ಕಾರ್ಯಕ್ರಮ ಇದೆ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ?
ಆ ಖಂಡಿತ ನಿನ್ನೆನೇನೋ ಹೋಗಿರ್ಬೋದು ಅನುಷಾ, ಇನ್ನೂ ಅದು ನಮ್ಗೆ ಖಚಿತವಂತ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ನಿನ್ನೆನೆ ಹೋಗಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ ಪ್ರಮಾಣ ವಚನ ಸ್ವೀಕರಿಸೋಕ್ಕೋಸ್ಕರ. ಅವರು ಮೋದಿ ಅವರ ಪ್ರಮಾಣ ವಚನ ಸ್ವೀಕರಿಸಿದ್ರೆ ಕೆಲವೆಡೆ ಅಂತಂದ್ರೆ ಈ ಮನ್ ಕಿ ಬಾತ್ ಯೋಜನೆಯಿಂದ ಸುಮಾರು ಜನ ಮಹಿಳೆಯರು ಪ್ರೇರಿತರಾಗಿ ಯಾರು ಮಾದರಿ ಆಗಿದ್ದಾರೆ, ಕೆಲವು ಭಾಗದಲ್ಲಿರುವಂತಹ ಕ್ಷೇತ್ರಗಳಿರುವಂತಹ ಮಹಿಳೆ ಎಲ್ಲರನ್ನೂ ಕೂಡ ಮೋದಿಯವರ ಕಾರ್ಯಕ್ರಮಕ್ಕೆ ಇಂದು ಆಹ್ವಾನಿಸಿದ್ದಾರೆ ಅಂತ ಹೇಳ್ಬೋದು ಅನುಷಾ.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ಮನೋಜ್ ನಿಮ್ಮ ಮಾಹಿತಿಗಾಗಿ. ಎಸ್, ಇನ್ನು ಏನು ಮೂರನೇ ಬಾರಿಗೆ ಮೋದಿಯವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಪ್ರಧಾನಿಯಾಗಿ ಈಗ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇರುವಂತದ್ದು. ಈಗ ಗಡಿ ಜಿಲ್ಲೆ ಮಹಿಳಾ ವರ್ಷ ಅವರಿಗೆ ಆಹ್ವಾನ ಸಿಕ್ಕಿದೆ. ಈ ಕುರಿತಾಗಿ ಅವರು ಏನಂತ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬನ್ನಿ.
ನನ್ನ ಹೆಸರು ವರ್ಷ, ಚಾ ಉಮ್ಮತ್ತೂರು ಚಾಮರಾಜನಗರದಿಂದ. ನಾಳೆ ಡೆಲ್ಲಿ ನಡೀತಾ ಇರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪದಗ್ರಹಣ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ. ನಿಜವಾಗ್ಲೂ ಖುಷಿ ಅನಿಸುತ್ತೆ. ಇವತ್ತು ಪ್ರಧಾನಮಂತ್ರಿ ಸಚಿವಾಲಯದಿಂದ ಕರೆ ಬಂದು ನನಗೆ ನೀವಲ್ಲಿ ಆ ಪ್ರೋಗ್ರಾಮಿಗೆ ಇನ್ವೈಟ್ ಇದ್ದೀರಾ ಬನ್ನಿ ಅಂತ ಕರೆದಾಗ ಖುಷಿ ಆಯಿತು. ಇದು ನನಗೆ ಎರಡನೇ ಸಲ ಈ ಥರ ಅಚಾನಕ್ಕಾಗಿ ಇದಾಗ್ತಾ ಇರೋದು. ಮೊದಲನೇ ಸಲ ನಾವು ಬಂದು ನವೆಂಬರಲ್ಲಿ ಆಕಾಶವಾಣಿಲಿ ಬರೋ ಅಂಥ ಮನ್ ಕಿ ಬಾತ್ ಪ್ರೋಗ್ರಾಮಲ್ಲಿ ನರೇಂದ್ರ ಮೋದಿಜಿಯವರು ನಮ್ಮ ಕಾರ್ಯದ ನಾನು ಏನು ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಅದು ಸಹ ನನಗೊಂಥರ ಆಶ್ಚ ಅಚಾನಕ್ಕಾಗಿ ಆಗಿದ್ದು. ಇದು ಸಹ ನಾಳೆ ನಡೀತಾ ಇರೋ ಪ್ರೋಗ್ರಾಮ್ ಇವತ್ತು ಇದು ಮಾಡಿ ನನಗೆ ಇನ್ವೈಟ್ ಮಾಡಿ ಬನ್ನಿ ಅಂತ ಕರೆದಿದ್ದಾರೆ. ಒಂದೇನಂದರೆ ದೇಶದ ಪ್ರಧಾನಮಂತ್ರಿಗಳು ಓಟ್ ಟೇಕಿಂಗ್ಗೆ ಸಾಮಾನ್ಯ ಪ್ರಜೆಗಳು ಇನ್ವೈಟ್ ಮಾಡ್ತಾರೆ ಅನ್ನೋದು ತುಂಬ ಖುಷಿಯಾದ ಸಂಗತಿ ಅನಿಸುತ್ತೆ. Thank you. ನಮಸ್ಕಾರ, ನನ್ನ ಹೆಸರು ವರ್ಷ, ಚಾ ಉಮ್ಮತ್ತೂರು ಚಾಮರಾಜನಗರದಿಂದ. ನಾಳೆ ಡೆಲ್ಲಿ ನಡೀತಾ ಇರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪದಗ್ರಹಣ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ. ನಿಜವಾಗ್ಲೂ ಖುಷಿ ಅನಿಸುತ್ತೆ. ಇವತ್ತು ಪ್ರಧಾನಮಂತ್ರಿ ಸಚಿವಾಲಯದಿಂದ ಕರೆ ಬಂದು ನನಗೆ ನೀವಲ್ಲಿ ಆ ಪ್ರೋಗ್ರಾಮಿಗೆ ಇನ್ವೈಟ್ ಇದ್ದೀರಾ ಬನ್ನಿ ಅಂತ ಕರೆದಾಗ ಖುಷಿ ಆಯಿತು. ಇದು ನನಗೆ ಎರಡನೇ ಸಲ ಈ ಥರ ಅಚಾನಕ್ಕಾಗಿ ಇದಾಗ್ತಾ ಇರೋದು. ಮೊದಲನೇ ಸಲ ನಾವು ಬಂದು ನವೆಂಬರಲ್ಲಿ ಆಕಾಶವಾಣಿಲಿ ಬರೋ ಅಂಥ ಮನ್ ಕಿ ಬಾತ್ ಪ್ರೋಗ್ರಾಮಲ್ಲಿ ನರೇಂದ್ರ ಮೋದಿಜಿಯವರು ನಮ್ಮ ಕಾರ್ಯದ ನಾನು ಏನು ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಅದು ಸಹ ನನಗೊಂಥರ ಆಶ್ಚ ಅಚಾನಕ್ಕಾಗಿ ಆಗಿದ್ದು. ಇದು ಸಹ ನಾಳೆ ನಡೀತಾ ಇರೋ ಪ್ರೋಗ್ರಾಮ್ ಇವತ್ತು ಇದು ಮಾಡಿ ನನಗೆ ಇನ್ವೈಟ್ ಮಾಡಿ ಬನ್ನಿ ಅಂತ ಕರೆದಿದ್ದಾರೆ. ಒಂದೇನಂದರೆ ದೇಶದ ಪ್ರಧಾನಮಂತ್ರಿಗಳು ಓಟ್ ಟೇಕಿಂಗ್ಗೆ ಸಾಮಾನ್ಯ ಪ್ರಜೆಗಳು ಇನ್ವೈಟ್ ಮಾಡ್ತಾರೆ ಅನ್ನೋದು ತುಂಬ ಖುಷಿಯಾದ ಸಂಗತಿ ಅನಿಸುತ್ತೆ. Thank you. ನಮಸ್ಕಾರ, ನನ್ನ ಹೆಸರು ವರ್ಷ, ಚಾ ಉಮ್ಮತ್ತೂರು ಚಾಮರಾಜನಗರದಿಂದ. ನಾಳೆ ಡೆಲ್ಲಿ ನಡೀತಾ ಇರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪದಗ್ರಹಣ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ. ನಿಜವಾಗ್ಲೂ ಖುಷಿ ಅನಿಸುತ್ತೆ. ಇವತ್ತು ಪ್ರಧಾನಮಂತ್ರಿ ಸಚಿವಾಲಯದಿಂದ ಕರೆ ಬಂದು ನನಗೆ ನೀವಲ್ಲಿ ಆ ಪ್ರೋಗ್ರಾಮಿಗೆ ಇನ್ವೈಟ್ ಇದ್ದೀರಾ ಬನ್ನಿ ಅಂತ ಕರೆದಾಗ ಖುಷಿ ಆಯಿತು. ಇದು ನನಗೆ ಎರಡನೇ ಸಲ ಈ ಥರ ಅಚಾನಕ್ಕಾಗಿ ಇದಾಗ್ತಾ ಇರೋದು. ಮೊದಲನೇ ಸಲ ನಾವು ಬಂದು ನವೆಂಬರಲ್ಲಿ ಆಕಾಶವಾಣಿಲಿ ಬರೋ ಅಂಥ ಮನ್ ಕಿ ಬಾತ್ ಪ್ರೋಗ್ರಾಮಲ್ಲಿ ನರೇಂದ್ರ ಮೋದಿಜಿಯವರು ನಮ್ಮ ಕಾರ್ಯದ ನಾನು ಏನು ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಅದು ಸಹ ನನಗೊಂಥರ ಆಶ್ಚ ಅಚಾನಕ್ಕಾಗಿ ಆಗಿದ್ದು. ಇದು ಸಹ ನಾಳೆ ನಡೀತಾ ಇರೋ ಪ್ರೋಗ್ರಾಮ್ ಇವತ್ತು ಇದು ಮಾಡಿ ನನಗೆ ಇನ್ವೈಟ್ ಮಾಡಿ ಬನ್ನಿ ಅಂತ ಕರೆದಿದ್ದಾರೆ. ಒಂದೇನಂದರೆ ದೇಶದ ಪ್ರಧಾನಮಂತ್ರಿಗಳು ಓಟ್ ಟೇಕಿಂಗ್ಗೆ ಸಾಮಾನ್ಯ ಪ್ರಜೆಗಳು ಇನ್ವೈಟ್ ಮಾಡ್ತಾರೆ ಅನ್ನೋದು ತುಂಬ ಖುಷಿಯಾದ ಸಂಗತಿ ಅನಿಸುತ್ತೆ. Thank you. ನಮಸ್ಕಾರ, ನನ್ನ ಹೆಸರು ವರ್ಷ, ಚಾ ಉಮ್ಮತ್ತೂರು ಚಾಮರಾಜನಗರದಿಂದ. ನಾಳೆ ಡೆಲ್ಲಿ ನಡೀತಾ ಇರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪದಗ್ರಹಣ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.